ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ರ i News. ಎಂದಿನಂತೆ ನಾನು ಶ್ರೀ. ಇಪ್ಪತ್ನಾಲ್ಕು ಗಂಟೆ ಒಂದು ಸಂಬಳ, ಇದು ಗೌರ್ಮೆಂಟ್ ರೂಲ್ಸ್. ಇವತ್ತಿನ ಕಾರ್ಯಕ್ರಮದ ವಿಶೇಷ. ಎಂಟು ಗಂಟೆ ಕೆಲಸ ಮಾಡಿದ್ರು ಒಂದೇ ಸಂಬಳ, ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡಿದ್ರು ಒಂದೇ ಸಂಬಳ. ಇಂಥ ಮಹೋನ್ನತವಾದಂಥ ಕಾನೂನು ತಂದಿರೋದು ನಮ್ಮ ಮೈಸೂರು ಮಹಾನಗರ ಪಾಲಿಕೆ. ಕಾರ್ಮಿಕರಿಗಾಗಿ ಇರುವಂಥ ಕಾನೂನನ್ನ ಗಾಳಿಗೆ ತೂರಿ ಈ ಅಧಿಕಾರಿಗಳು ಮಾಡ್ತಿದ್ದಾರ ಇಂತಹ ಕೆಲಸ. ಆದರೆ ಇವರ ಟಾರ್ಗೆಟೇ ಬಡವರು. ಇವರಿಗೆ ಬಡವರು ಕಂಡ್ರೆ ಆಗಿಲ್ಲ, ನಿರ್ಗತಿಕರ ಕಂಡ್ರೆ ನಿರ್ನಾಮ ಮಾಡಬೇಕು ಅಂತಾರೆ. ವಸತಿ ರಹಿತರ ಇವರ ಹೊಸಕೆ ಹಾಕೋದೇ ಇವರ ಕೆಲಸ. ಬಡವ್ರನ್ನ ಬಗ್ಗು ಬಡಿಯೋದೇ ಇವರ ಕಾಯಕ. ಅಧಿಕಾರಿಗಳು ಇರೋದು ಜನಸಾಮಾನ್ಯರ ಕೆಲಸಕ್ಕೆ ಹೊರತು ಬಡವರ ರಕ್ತ ಹೀರುವ ಕೆಲಸಕ್ಕಲ್ಲ. ಸರ್ಕಾರಿ ಅಧಿಕಾರಿಗಳಾದ ಮಾತ್ರಕ್ಕೆ ಏನು ಬೇಕಾದರೂ ಮಾಡಬಹುದು, ಅದರಲ್ಲೂ ಬಡವರಿಗೆ ಎಷ್ಟು ಬೇಕಾದರೂ ಅನ್ಯಾಯ ಮಾಡಬಹುದು, ನಮ್ಮನ್ನು ಯಾರೂ ಕೇಳೋರಿಲ್ಲ ಅಂತ ಅಂದ್ಕೊಂಡು ಬಿಟ್ಟಿದ್ದಾರೆ. ಇಂತಹ ವಿಷಯಗಳು ಹೆಚ್ಚಾಗಿ ನಡೆಯುತ್ತಿರುವುದು ಕಾರ್ಪೊರೇಷನ್ನಲ್ಲಿ. ಹೌದು, ಮೈಸೂರು ಮಹಾನಗರ ಪಾಲಿಕೆ ಅಧಿಕಾರಿಗಳ ದುರಹಂಕಾರ, ಹಣದ ದುರಾಸೆಗೆ ನಿರಾಶ್ರಿತರು, ನಿರ್ಗತಿಕರು ರಸ್ತೆ ರಸ್ತೆಯಲ್ಲೇ ಸಾಯುವಂತಾಗಿದೆ. ಬಡವರ ಸಾವಿನಲ್ಲೂ ಕೇಕೆ ಹಾಕುತ್ತಿರುವವರು ಮಾತ್ರ ದರಿದ್ರ ಅಧಿಕಾರಿಗಳು. ನಾಲ್ಕೈದು ವರ್ಷಗಳಿಂದ ಮೈಸೂರಲ್ಲಿ ಮಹಿಳಾ ನಿರಾಶ್ರಿತರ ಕೇಂದ್ರ ಅಸ್ತಿತ್ವದಲ್ಲಿತ್ತು. ಈಗ ಅದು ಇತಿಹಾಸ ಬಿಡಿ. ಈ ಮಹಿಳಾ ನಿರಾಶ್ರಿತರ ನಿರ್ಗತಿಕರ ಕೇಂದ್ರವನ್ನು ನೋಡಿಕೊಂಡು ಬರುತ್ತಿದ್ದವರು, ಅಂದರೆ ಕೇರ್ ಟೇಕರ್ ಆಗಿದ್ದವರು, ವಸತಿ ರಹಿತರ ಮಹಿಳೆಯರನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿಕೊಳ್ಳುತ್ತಿದ್ದವರು ಈ ಮಹಿಳೆ ಮಂಜುಳಾ, ನಿರಾಶ್ರಿತರ ಮಹಿಳೆ. ಆ ನಿರಾಶ್ರಿತರ ಕೇಂದ್ರ ಅವ್ಯವಸ್ಥೆಯ ಆಗರವಾಗಿದ್ದರೂ ಸಹ ನಿರ್ಗತಿಕ ಮಹಿಳೆಯರನ್ನ ಮಕ್ಕಳಂತೆ ಸಾಕುತ್ತಿದ್ದರು. ಇದರ ನಡುವೆ ಅಧಿಕಾರಿಗಳ ದೌರ್ಜನ್ಯ, ದುಷ್ಟತನ ಹಾಗೂ ಅಧಿಕಾರಿಗಳು ಮಾಡುತ್ತಿರುವ ಮೋಸ ಎಲ್ಲವನ್ನೂ ತನ್ನ ಒಡಲೊಳಗೆ ಬಚ್ಚಿಟ್ಟು ನೋವು ನುಂಗಿ ಅನೇಕರ ಬಾಳಿಗೆ ಆಸರೆಯಾಗಿದ್ದವಳು ಈ ಮಂಜುಳಾ. ಆದರೆ ಅದ್ಯಾಕೋ ಮೈಸೂರು ಮಹಾನಗರ ಪಾಲಿಕೆಯ ಕೆಲ ಅಧಿಕಾರಿಗಳು ದುರ್ನಡತೆಯಿಂದ ಬೀದಿಗೆ ಬಿದ್ದಳು ಈಕೆ. ಇಷ್ಟು ವರ್ಷ ಕೆಲಸ ಮಾಡಿಕೊಂಡ ಎನ್ ಜಿ ಒಗಳು ಈಕೆಗೆ ಮೋಸ ಮಾಡಿಬಿಟ್ಟರು. ದಿನಾಂಕ ಫೆಬ್ರವರಿ ಎರಡು ಸಾವಿರದ ಹತ್ತೊಂಬತ್ತರಿಂದ ನವೆಂಬರ್ ಮೂವತ್ತರವರೆಗೆ ಮೈಸೂರು ಮಹಾನಗರ ಪಾಲಿಕೆ ಮಹಿಳಾ ನಿರಾಶ್ರಿತರ ಕೇಂದ್ರವನ್ನು ನಾನೇ ನಿರ್ವಹಿಸುತ್ತೇನೆ ಎಂದು ತನ್ನ ಸುಪರ್ದಿಗೆ ತೆಗೆದುಕೊಂಡ ಕ್ಷಣ ಮಾತ್ರದಲ್ಲೇ ಶುರುವಾಯಿತು ನೋಡಿ ಅಧಿಕಾರಿಗಳ ದೌರ್ಜನ್ಯ. ಮೂಲಭೂತ ಸೌಲಭ್ಯ ನೀಡದೆ ಅದ್ಯಾವುದೋ ಮಾಫಿಯಾಗೆ ಮನಸೋತು ಕೆಲ ಸ್ಥಳೀಯ ರಾಜಕಾರಣಿಗಳ ಸ್ವಾರ್ಥಕ್ಕಾಗಿ ಮಹಿಳಾ ನಿರಾಶ್ರಿತರ ಕೇಂದ್ರವನ್ನು ಭೂಗತ ಮಾಡಿಬಿಡ್ತಾರೆ. ಏಕಾಏಕಿ ಮಹಿಳಾ ನಿರಾಶ್ರಿತರ ಕೇಂದ್ರವನ್ನು ಮುಚ್ಚಿ ಅಲ್ಲಿದ್ದ ಮಹಿಳೆಯರನ್ನ ಬೀದಿಗೆ ಬಿಸಾಕುತ್ತಾರೆ. ಅಷ್ಟಕ್ಕೆ ಸುಮ್ಮನಾಗಲಿಲ್ಲ ಈ ಅಧಿಕಾರಿಗಳೆಂಬ ದುಷ್ಟರು. ಮಹಿಳಾ ಕೇಂದ್ರವನ್ನು ನಿರ್ವಹಣೆ ಮಾಡುತ್ತಿದ್ದ ಮಂಜುಳಾ ಎಂಬ ಮಹಿಳೆಗೆ ಸಂಬಳ ನೀಡದೆ ಅದೇನು ಮಾಡ್ತೀಯೋ ಮಾಡ್ಕೋ ಅಂತ ಕಾಲರೆಗರ್ಸ್ಕೊಂಡು ಓಡಾಡ್ತಿರ್ತಾರೆ. ಸಮುದಾಯ ಸಂಘಟನಾ ಅಧಿಕಾರಿಯಾಗಿ ಬಂದ ಲಂಚವಾಕ ದುರುಳ ಮಲ್ಲೇಶನ ದೌರ್ಜನ್ಯಕ್ಕೆ ಅಕ್ಷರಶಃ ಈ ಮಹಿಳೆ ನಲುಗಿ ಹೋಗ್ತಾಳೆ. ಮಾಡಿದ ಕೆಲಸಕ್ಕೆ ಸಂಬಳ ಕೊಡದ ಅಧಿಕಾರಿಗಳು ಇತ್ತ ಮನೆ ಇಲ್ಲ, ಅತ್ತ ಸಂಸಾರವೂ ಇಲ್ಲದೆ ನಿರ್ಗತಿಗಳಾಗ್ತಾಳೆ.
ಫೆಬ್ರವರಿ ಎರಡು ಸಾವಿರದ ಹತ್ತೊಂಬತ್ತರಿಂದ ನವೆಂಬರ್ ಎರಡು ಸಾವಿರದ ಹತ್ತೊಂಬತ್ತರವರೆಗೆ ಮೂರು ಪಾಳಿಯ ಕೆಲಸ ಮಾಡಿಸಿಕೊಂಡು ಕೇವಲ ಒಂದು ಪಾಳಿಯ ಕೆಲಸಕ್ಕೆ ಮಾತ್ರ ಸಂಬಳ ನೀಡ್ತಾರೆ. ಅಧಿಕಾರಿಗಳನ್ನು ಕೇಳಿದರೆ ನಾವು ಒಬ್ಬರಿಗೆ ಒಂದೇ ಕೆಲಸಕ್ಕೆ ಒಂದೇ ಸ್ಯಾಲರಿ ಕೊಡೋದು ಅಂತಾರೆ.
ಕೇಂದ್ರದಲ್ಲಿ ಕೆಲಸ ಮಾಡ್ತಾ ಇದ್ದಂಥ ಒಬ್ಬ ವ್ಯಕ್ತಿಗೆ ನಾವು ದಿವಸದ ಲೆಕ್ಕದಲ್ಲಿ ತಿಂಗಳಿಗೆ ಒಂದ್ಸಲಿ ಸಂಬಳ ಪಾವತಿ ಮಾಡ್ತೀವಿ. ಅಲ್ಲಿ ಶಿಫ್ಟ್ ವೈಸ್ ಅಂತೇಳಿ ಮಾಡ್ಕೊಳ್ಳಿಕ್ಕೆ ಅವಕಾಶ ಇಲ್ಲ, ಯಾಕೆಂದರೆ ಬರೀ ಮೂರು ಜನ ಮಾತ್ರ ಅಲ್ಲಿ ಕೆಲಸ ಮಾಡ್ತಾ ಇದ್ದಂಥವ್ರು. ಸೊ ಹಾಗಾಗಿ ಅವರಿಗೆ ಪಾವತಿ ಮಾಡಬೇಕಾದಂಥ ಸಂಬಳವನ್ನು ಪೂರ್ಣವಾಗಿ ಈಗಾಗಲೇ ಪಾವತಿಸಿದ್ದೀವಿ.
ಆದರೆ ಈ ನೊಂದ ಮಹಿಳೆ ಹೇಳೋದು, ಸರ್ ನನಗೆ ಮೂರು ಪಾಳಿಯ ಕೆಲಸಕ್ಕೆ ಹಣ ಬರಬೇಕು ಅಂತ. ಹೌದು, ಒಬ್ಬ ಮನುಷ್ಯನಿಗೆ ಒಂದು ದಿನಕ್ಕೆ ಒಂದು ಪಾಳಿಯ ಮಾತ್ರ ಕೆಲಸ ಮಾಡೋದಕ್ಕೆ ಅವಕಾಶ ಇದೆ. ಹೆಚ್ಚು ಮಾಡಿದರೆ ಅದಕ್ಕೆ ತಕ್ಕಂತೆ ಸಂಬಳ ನೀಡಬೇಕು ಅಲ್ವಾ? ನಿರಾಶ್ರಿತ ಕೇಂದ್ರ ಮುಚ್ಚುವ ಮುನ್ನ ಲಾವಣ್ಯ ಮತ್ತು ಅರುಣ ಎಂಬ ಮತ್ತಿಬ್ಬರು ಮಹಿಳೆಯರನ್ನ ಶಿಫ್ಟ್ ವೈಸ್ ಕೆಲಸಕ್ಕೆ ಸೇರಿಸಿಕೊಳ್ತಾರೆ.
ನಿರಾಶ್ರಿತರ ಮಹಿಳೆಯರ ಮರುವಸತಿ ಕೇಂದ್ರದಲ್ಲಿ ಟೇಕರಾಗಿ ವರ್ಕ್ ಮಾಡ್ತಾ ಇದ್ದೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಗರ ಪಾಲಿಕೆನೇ ವಹಿಸ್ಕೊಂಡಿದ್ರಿಂದ ಸಂಬಳ ಒಂದು ಸುತ್ತಿನ ಸಂಬಳ ಕೊಟ್ಟಿದ್ದಾರೆ. ನಾನು ಇಪ್ಪತ್ನಾಲ್ಕು ಗಂಟೆ ಸರ್ವಿಸ್ ಮಾಡಿದ್ದೀನಿ. ಎಷ್ಟು ಅಂದರೆ ನಾನೊಬ್ಬಳಿದ್ದೆ ಮೊದಲು. ನಗರ ಪಾಲಿಕೆ ಆದ ಮೇಲೆ ಕಳೆದ ವರ್ಷ ಅಕ್ಟೋಬರ್ ಎರಡನೇ ತಾರೀಕಿಂದ ನನ್ನ ಮೇಲೆ ಮಲ್ಲೇಶನ ಶ್ರೀಯುತ ಮಲ್ಲೇಶ್ ಅವರು ತುಂಬ ಗಲಾಟೆ ಮಾಡಿ ಕೆಲವು ಕಾನೂನುಗಳನ್ನ ನನ್ನ ಮೇಲೆ ಹೇರಿ ಒಂದು ಟೈಮು ಕೆಲಸ ಮಾಡಬೇಕು, ಇನ್ನೆರಡು ಟೈಮ್ ಕೆಲಸ ಮಾಡುವಂಗಿಲ್ಲ ಅಂತೇಳಿ ಸ್ವಲ್ಪ ಮಾತಾಡಿದ್ರು. ಆ ನಂತರ ಅರುಣ ಅನ್ನೋ ಒಂದು ಲೇಡಿ ಅಕ್ಟೋಬರ್ ಅಕ್ಟೋಬರಲ್ಲೇ ಜಾಯ್ನ್ ಆದರು. ಮತ್ತು ಲಾವಣ್ಯ ಅನ್ನೋ ಲೇಡಿ ಕೂಡ ಒಂದು ಮಹಿಳೆ ಜಾಯ್ನ್ ಆಗಿದ್ದಾರೆ. ಆದರೆ ನಾನು ಕೇಳ್ತಾ ಇರೋದು ಇಷ್ಟೇ, ಆಗೆಲ್ಲ ನಾನು ಒಬ್ಬಳೇ ವರ್ಕ್ ಮಾಡ್ತಿರೋದ್ರಿಂದ ಒಂದೇ ಸುತ್ತಿನ ಸ್ಯಾಲ್ರಿ ನಾನು ತೊಗೊತಾ ಇದ್ದೆ. ನಾನು ಸೇವಾ ಮನೋಭಾವದಿಂದನೂ ಮಾಡಿದ್ದೆ, ಎನ್ ಜಿ ಒ ಕಡೆಯಿಂದನೂ ಮಾಡೋದ್ರಿಂದ ಒಂದೇ ಒಂದೇ ಇದಕ್ಕೆ ನನಗೆ ಸಂಬಳ ಕೊಡ್ತಾಯಿದ್ರು. ಆದರೆ ಇವಾಗ ಇವರು ನನ್ನ ಮೇಲೆ ಅಧಿಕಾರ ಇದು ಮಾಡಿ ಅಕ್ಟೋಬರ್ ಎರಡನೇ ತಾರೀಕಿಂದ ನನ್ನ ಮೇಲೆ ಮಾ ತುಂಬಾ ಘಟನೆಗಳನ್ನ ಮಾಡಿ ಮಾತುಕತೆಯಲ್ಲಿ ನನಗೆ ಟಾರ್ಚರ್ ಮಾಡಿ ತೊಂದರೆಗಳನ್ನ ಕೊಟ್ಟು ಇಬ್ಬರು ಮಹಿಳೆಯರನ್ನ ನನ್ನ ಒಂದು ಕೆಲಸದ ಅವಧಿಯಲ್ಲೇ ತಂದಾಕಿ ರಾತ್ರಿ ಪಾಳಿದ ಒಂದು ಕೆಲಸವನ್ನು ನನಗೆ ನಿರ್ವಹಿಸಿದರು. ಇನ್ನು ಎರಡು ಬೆಳಗ್ಗೆ ಎಂಟರಿಂದ ಎರಡು ಗಂಟೆ ಒಂದು ಹುಡುಗಿ, ಮತ್ತು ಮಧ್ಯ ಸಂಜೆ ಮಧ್ಯಾಹ್ನ ಎರಡರಿಂದ ರಾತ್ರಿ ಒಂದು ಲೇಡಿ, ಮಿಕ್ಕಿದವರೆಲ್ಲ ನಾನೇ ನೋಡ್ಕೊ ಅಂತ ಹೇಳಿ ನನಗೆ ಹೇಳಿದರು ಮಲ್ಲೇಶ್ ಅವರು. ಕಾರಿಡಾರ್ಡಲ್ಲೇ ಇಲ್ಲಿ ತನಕ ಮಲಗಿ ಅನಾಥರನ್ನ ಒಳಗಡೆ ಮಲಗಿಸಿ ನಾನು ಬೀ ಬೀದಿನಲ್ಲಿ ಮಲಗಿದ್ದು ಉಂಟು.
ಅವರಿಬ್ಬರಿಗೂ ಒಂದೊಂದು ತಿಂಗಳ ಸಂಬಳ ನೀಡ್ತಾರೆ. ಅದೇ ಜಾಗದಲ್ಲಿ ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡಿದ ಮಂಜುಳಾ ಅನ್ನುವ ಮಹಿಳೆಗೆ ಒಂದೇ ಶಿಫ್ಟ್ ಸಂಬಳ ಕೊಡ್ತಾರೆ. ಎಂಟು ಗಂಟೆ ಕೆಲಸ ಮಾಡಿದವರಿಗೂ ಒಂದೇ ಸಂಬಳ, ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡಿದವರಿಗೂ ಒಂದೇ ಸಂಬಳನ? ಸಬಾಷ್, ಇದ್ಯಾವ ನ್ಯಾಯ ಸರ್?
ನಮ್ಮಲ್ಲಿ ಕಾನೂನು ಇರ್ತಕ್ಕಂಥದ್ದು ಸಮಾನ ಕೆಲಸಕ್ಕೆ ಸಮಾನ ವೇತನ ಅಂತೇಳಿ ಕಾನೂನಿದೆ. ಆ ಸಂಬಂಧ ಏನು ಎಂಟು ಅವರ್ಸ್ ಮಾತ್ರ ಕೆಲಸ ಮಾಡಬೇಕು ಅಂತೇಳಿ ನಮ್ಮಲ್ಲಿ ಕಾನೂನು ನಿಯಮ ಇರೋದ್ರಿಂದ ಇವರೇನು ಮಾಡಿದ್ದಾರೆ, ಇವರು ಬೇರೆ ವ್ಯಕ್ತಿಗಳು ಕೆಲಸಕ್ಕೆ ಬರ್ತಾ ಇಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರ ಮೈಸೂರು ಮಹಾನಗರ ಪಾಲಿಕೆಯವರು, ಮೈಸೂರು ಮಹಾನಗರ ಪಾಲಿಕೆ ಅಧಿಕಾರಿ ವರ್ಗದವರು ಎಂಟು ಅವರ್ಸ್ ಅಲ್ದೇ ಹೆಚ್ಚುವರಿ ಸಮಯದ ಕೆಲಸವನ್ನು ಸಹ ಮಂಜುಳರವರಿಂದ ತಗೋತಾ ಇರ್ತಕ್ಕಂಥದ್ದು. ನಾವೇನು ಕೆಲಸ ತಗೋಬೇಡಿ ಅಂತಾನೆ ಹೇಳ್ತಾ ಇಲ್ಲ ಅವ್ರಿಗೆ, ನೀವು ಕೆಲಸ ತಗೊಳ್ಳಿ, ಆದರೆ ಅವರ ಸಮಾನ ಕೆಲಸಕ್ಕೆ ಸಮಾನ ವೇತನವನ್ನು ಕೊಡಿ. ಯಾಕೆ ಅಂತಂದರೆ ಅವರು ಇದು ಟ್ವೆಂಟಿ ಫೋರ್ ಅವರ್ಸ್ ಇಲ್ಲಿ ಅವರು ಟೈಮ್ ಸ್ಪೆಂಡ್ ಮಾಡ್ತಾರೋದ್ರಿಂದ, ಬೇರೆ ಕಡೆ ಯಾವುದೇ ರೀತಿ ಉದ್ಯೋಗನ ಆರಿಸ್ಕೊಂಡ್ರೆ ಆರಿಸ್ಕೊಂಡಿರೋ ಇರೋದ್ರಿಂದ, ಬೇರೆ ಕಡೆ ಎಲ್ಲೂ ಸಹ ಅವ್ರಿಗೆ ಆದಾಯದ ಮೂಲ ಬರದೇ ಇರೋದ್ರಿಂದ ದಯಮಾಡಿ ನೀವು ಮೈಸೂರು ಮಹಾನಗರ ಪಾಲಿಕೆ ಅಧಿಕಾರಿಗಳು, ನೀವು ಸಂಬಂಧಪಟ್ಟ ಕಾರ್ಮಿಕ ಇಲಾಖೆ ಜೊತೆ ಮಾತಾಡ್ತಿರೋ, ಸಂಬಂಧಪಟ್ಟ ಸಚಿವರ ಜೊತೆ ಮಾತಾಡ್ತಿರೋ, ಸಮಾನ ಕೆಲಸಕ್ಕೆ ಸಮಾನ ವೇತನ ಕೊಡಬೇಕು ಅಂತೇಳಿ ಏನು ಕಾನೂನಿದೆ ಅದನ್ನು ಗೌರವಿಸಿ ದಯಮಾಡಿ ಮಂಜುಳರವರಿಗೆ ನೀವು ಆ ರೀತಿಯಲ್ಲಿ ಸೊ ಅವರ ಒಂದು ಕೆಲಸಕ್ಕೆ ಸರಿಸಮಾನವಾದ ವೇತನವನ್ನು ಕೊಡದೇ ಇದ್ದ ಪಕ್ಷದಲ್ಲಿ ನಾವು ಖಂಡಿತವಾಗ್ಲೂ ಸಹ ಮಂಜುಳರವರ ಪರವಾಗಿ ಗೌರವಾನ್ವಿತ ನ್ಯಾಯಾಲಯದಲ್ಲಿ ಏನು ಸಂವಿಧಾನಬದ್ಧವಾದ ಅವರ ಮೂಲಭೂತವಾದ ಹಕ್ಕಿದೆ, ಅಂದರೆ ಕೆಲಸ ಮಾಡ್ತಕ್ಕಂಥ ಕೆಲಸಕ್ಕೆ ಪಡೆಯತಕ್ಕಂಥ ಸಂಬಳದ ಹಕ್ಕಿದೆ, ಆ ಸಂಬಂಧ ನಾವು ಗೌರವಾನ್ವಿತ ನ್ಯಾಯಾಲಯದಲ್ಲಿ ಅದನ್ನು ಪ್ರಶ್ನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಮಹಾನಗರ ಪಾಲಿಕೆ ಅಧಿಕಾರಿಗಳಿಗೆ ದಯಮಾಡಿ ಕೂಡಲೇ ಅವ್ರು ಮಾಡಿರ್ತಕ್ಕಂಥ ಕೆಲಸಕ್ಕೆ ಬಾಕಿ ಉಳಿಸ್ಕೊಂಡಿರ್ತಕ್ಕಂಥ ವೇತನವನ್ನು ಕೂಡಲೇ ಬಿಡುಗಡೆ ಮಾಡಬೇಕು. ಇಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ನಿಮ್ಮ ವಿರುದ್ಧವಾದ ಒಂದು ಹೋರಾಟವನ್ನು ಕಾನೂನು ಚೌಕಟ್ಟಿನಲ್ಲಿ ನಾವು ಮಾಡ್ತೇವೆ ಅಂತೇಳಿ ಈ ಮೂಲಕ ಎಚ್ಚರಿಸೋದಕ್ಕೆ ಇಷ್ಟಪಡ್ತೇನೆ.
ಇಲ್ಲಿ ಹಿರಿಯ ಅಧಿಕಾರಿಗಳಾದ ಹೆಚ್ಚುವರಿ ಆಯುಕ್ತರಾಗಿರುವ ಶಶಿಕುಮಾರ್ ಅವರ ಗಮನಕ್ಕೆ ಬರದೆ ಇವೆಲ್ಲವೂ ನಡೆದು ಹೋಗುತ್ತೆ. ಈ ಕೆಲಸ ಮಾಡಿದವನೇ ಈ ಅನಿಷ್ಟ ಅಧಿಕಾರಿ ಮಲ್ಲೇಶ. ಇದರ ಬಗ್ಗೆ ಮೈಸೂರು ಮಹಾನಗರ ಪಾಲಿಕೆ ಆಯುಕ್ತರಾಗಿರುವಂತಹ ಶ್ರೀ ಗುರು ಹೆಗಡೆಯವರ ಗಮನಕ್ಕೂ ಕೂಡ ತರಲಾಗಿದೆ.
ಸ್ಯಾಲ್ರಿ ಬರ್ತಾ ಇಲ್ಲ, ಯಾಕೆ ಕೆಲಸ ಮಾಡ್ತಾ ಇದ್ರೆ ನನಗೂ ಅರ್ಥ ಆಗಲ್ಲ. ನಾನೇ ನನಗೆ ಸ್ಯಾಲ್ರಿ ಬರ್ತಾ ಇಲ್ಲ ಅಂದರೆ I will approach the concern person, ಯಾಕೆ ಸ್ಯಾಲ್ರಿ ಬಂದಿಲ್ಲ, ಏನು ಸಮಸ್ಯೆ ಆಗಿದೆ, ರಿಸಾಲ್ವ್ ಮಾಡ್ಕೊಳ್ತೀನಿ. ಅವರು ಸಹಿತ ಬಂದು ಏನಕ್ಕೆ ಸ್ಯಾಲ್ರಿ ಆಗಿಲ್ಲ, ಅವ್ರಿಗೆ ಏನಕ್ಕೆ ಸಂಬಳ ಕೊಟ್ಟಿಲ್ಲ, ಏನು ಸಮಸ್ಯೆ ಇದೆ ಅಂತ ಬಂದು ನಮ್ಗೆ ಹೇಳಿದ್ರೆ ನಮ್ಗೆ ವಿಚಾರ ಗೊತ್ತಾಗಿರೋದು. ಸೊ will definitely ಅದೇನಿದೆ will look into the matter, ಅದೇನಿದೆ hurdles ತೆಗಿತೀವಿ. ಆ ಥರ ನೀವು ಹೇಳ್ದಂಗೆ ಅವ್ರು ಕೆಲಸ ಮಾಡ್ತಾಯಿದ್ರು, ಸ್ಯಾಲ್ರಿ ಇಲ್ಲದೆ ಕೆಲಸ ಮಾಡ್ತಾಯಿದ್ರು, ಖಂಡಿತ ಅವ್ರು will give give her the justice. ಇದು ಓರಲಿ ಹೇಳಿದ್ರೆ it is not a proof.
Okay.
ನಮಗೆ ದಯವಿಟ್ಟು ಯಾರು ಈ ಥರ ಏನಾದ್ರು ಆಗಿದೆ ಅಂತ ಹೇಳಿ ದಯವಿಟ್ಟು ಮುಂದೆ ಬಂದರೆ ನಮಗೊಂದು ಕಂಪ್ಲೇಂಟ್ ಕೊಟ್ಟರೆ ಅಟ್ಲೀಸ್ಟ್ ಏನಾಗಿದೆ ಮ್ಯಾಟ್ರ್ ನಮಗೆ ನೋಡೋಕ್ಕಾಗತ್ತೆ, ಎಂಕ್ವೈರಿ ಮಾಡೋಕ್ಕಾಗತ್ತೆ. ಆ ಥರ ಏನಾದ್ರು ಆಗಿತ್ತಂದರೆ ಖಂಡಿತ ಅವ್ರ ಮೇಲೆ ಡಿಪಾರ್ಟ್ಮೆಂಟಲ್ಲಿ ಎಂಕ್ವೈರಿ ಮಾಡಿ will also say that that amount has to be recovered, has to be paid ಅಂತೇಳಿ. ಖಂಡಿತ ಯಾ ನ್ಯಾಯ ಬೇಕಾದವ್ರು ಅಟ್ಲೀಸ್ಟ್ ನಮಗೆ ನ್ಯಾಯ ಬೇಕು ಅಂತ ಹೇಳಿದ್ರೆ ನಾವು ಏನೋ ಮಾಡೋಕ್ಕಾಗತ್ತೆ, ಇಲ್ಲ ನಮಗೆ ವಿಚ ನಮ್ಮ ಲೆವೆಲಿಗೆ ವಿಚಾರಣೆ ಗೊತ್ತಾಗುತ್ತೆ.
ಕಾರ್ಮಿಕರ ಕಾಯ್ದೆ ಕಾನೂನಿನ ಪ್ರಕಾರ ಒಬ್ಬ ವ್ಯಕ್ತಿಗೆ ಎಂಟು ಗಂಟೆ ಕೆಲಸ ಮಾಡಲು ಮಾತ್ರ ಅವಕಾಶವಿದೆ. ಅದು ಹೇಗೆ ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡಿಸಿಕೊಂಡ್ರೋ ಗೊತ್ತಿಲ್ಲ. ಇನ್ನು ಲಾವಣ್ಯ ಮತ್ತು ಅರುಣ ಅನ್ನುವ ಇನ್ನಿಬ್ಬರು ಮಹಿಳೆಯರನ್ನ ಶಿಫ್ಟ್ ವೈಸ್ಗೆ ತಂದು ಕೆಲಸಕ್ಕೆ ನೇಮಿಸಿಕೊಳ್ತಾರೆ. ಹತ್ತು ತಿಂಗಳು ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡಿದವರಿಗೂ ಒಂದೇ ಸಂಬಳ, ಎಂಟು ಗಂಟೆ ಕೆಲಸ ಮಾಡಿದವರಿಗೂ ಒಂದೇ ಸಂಬಳನ. ಎಲ್ಲಿ ಮಂಜುಳಾ ಅನ್ನುವ ಮಹಿಳೆಗೆ ಈ ಪರಿ ದೌರ್ಜನ್ಯ ಆಗ್ತಾ ಇದ್ರೂ ಈ ಮಹಿಳೆಯ ಪರ ನಿಲ್ಲಲು ಯಾವ ಮಹಿಳಾ ನಾಯಕಿಯೂ ಮುಂದೆ ಬರಲಿಲ್ಲ. ಸ್ಥಳೀಯ ಕಾರ್ಪೊರೇಟರ್ ಪ್ರಮೀಳಾ ಭರತ್ಗೆ ಎಲ್ಲ ಗೊತ್ತಿದ್ರೂ ನ್ಯಾಯ ಕೊಡಿಸಲು ಮುಂದಾಗದಿರುವುದು ವಿಪರ್ಯಾಸವೇ ಸರಿ. ಹೆಣ್ಣು ಹೆಣ್ಣಿಗೆ ಶತ್ರು ಅಂತ ಹೇಳ್ತಾರೆ. ಇಲ್ಲಿ ಈ ಮಹಿಳೆಯ ಸಹಾಯಕ್ಕೆ ಯಾವ ಮಹಿಳಾ ಸಂಘಟನೆಯೂ ಧ್ವನಿ ಎತ್ತದಿರುವುದು ನೋವಿನ ಸಂಗತಿ.
ಅಧಿಕಾರಿಗಳು ತಪ್ಪು ಮಾಡಿದ್ರು ಹುಡುಕಿಕೊಂಡು ಹೋಗಿ ಅವ್ರದೇ ಆಫೀಸ್ನಲ್ಲಿ ಅಧಿಕಾರಿಯ ಮುಂದೆನೇ ಕಾಲು ಮೇಲೆ ಕಾಲು ಹಾಕಿ ಯಾಕ್ರಿ ಸಾಹೇಬ್ರೆ ಹಿಂಗೆ ಮಾಡಿದ್ರಿ ಅಂತ ಪ್ರಶ್ನೆ ಮಾಡೋ ಧೈರ್ಯವಂತ ಜನಪ್ರತಿನಿಧಿಗಳು ಬೇಕೇ ಹೊರತು ಓಟ್ ಹಾಕಿದವ್ರನ್ನೇ ಕಿತ್ತು ತಿನ್ನುವ ಜನಪ್ರತಿನಿಧಿಗಳಲ್ಲ. ಈಗಲಾದರೂ ಈ ಮಹಿಳೆಯ ಪರವಾಗಿ ಅದೆಷ್ಟು ಜನ ಮಹಿಳಾ ಕಾರ್ಪೊರೇಟರ್ಗಳು ನಿಲ್ಲುತ್ತಾರೋ ನೋಡುವ. ಇವತ್ತು ಸಂವಿಧಾನ ಉಳ್ಕೊಳ್ಬೇಕು ಅಂದ್ರೆ ಪ್ರಶ್ನೆಗಳನ್ನ ಮಾಡಬೇಕು. ಒಟ್ಟಾರೆ ಬಡವರಿಗೆ ನ್ಯಾಯ ಸಿಗಬೇಕಾಗಿದೆ. ನೊಂದ ಈ ಜೀವಕ್ಕೆ ಆಸರೆ ಬೇಕಾಗಿದೆ. ಆತ್ಮಹತ್ಯೆನೇ ನನ್ನ ಕೊನೆಯ ದಾರಿ ಎಂದಿರುವಂತಹ ಈ ಒಂದು ಮಹಿಳೆಗೆ ನ್ಯಾಯ ಕೊಡಿಸ್ತಾರ ನಮ್ಮ ನಗರ ಪಾಲಿಕೆ ಆಯುಕ್ತರಾಗಿರುವಂತಹ ಶ್ರೀ ಗುರುದತ್ ಹೆಗಡೆ ಅವರು? ಕಾದು ನೋಡಬೇಕಾಗಿದೆ.